ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಿನ್ನೆ ದಿನ ಭಾಳ ಜನ ತುಳಸಿ ಬಗ್ಗೆ ಬತ್ತಿ ಕೇಳಿದ್ರಿ. ಸೊ ಆ ಬತ್ತಿನ ನಾನು ಅಮ್ಮನ ಕಡೆಯಿಂದ ಹೇಳಿಸಿ ಹಾಕಿಸಿದ್ದೆ. ಹಾಗೆ ಕೂಡ ನಾನು ಮೊನ್ನೆ ರೀಸೆಂಟಾಗಿ ತಿರುಪತಿಗೆ ಹೋದಾಗ ಅಲ್ಲಿ ನಾನು ವೈಕುಂಠ ಬತ್ತಿಯನ್ನು ಹಚ್ಚಿದ್ವಿ. ಸೊ ಅದನ್ನು ನೋಡಿಬಿಟ್ಟು ಭಾಳ ಜನ ಕೇಳಿದ್ರಿ, ಹೆಂಗೆ ಮಾಡ್ಕೋಬೇಕು ಇಷ್ಟು ದೊಡ್ಡ ಬತ್ತಿನ, ಆಮೇಲೆ ಯಾವಾಗ ಹಚ್ಚಬೇಕು ಏನು ಅಂತ ಅಂದ್ಕೊಂಡು ಅದ್ರ ಬಗ್ಗೆ ಡೀಟೇಲ್ಸ್ ಕೇಳಿದ್ರಿ. ಹಾಗಾಗಿ ಇವತ್ತು ಅಮ್ಮ ಬಂದಾರ. ಸೊ ಅವರಿಗೆ ಕೇಳೋಣ, ಯಾಕಂದ್ರೆ ಅವಳಿಂದನೇ ನಾನು ಕಲಿತು ಅದನ್ನು ಮಾಡಿಕೊಂಡು ತೊಗೊಂಡು ಹೋಗಿ ಶ್ರೀ ಭೂವೈಕುಂಠ ಕ್ಷೇತ್ರವಾದ ತಿರುಪತಿಯೊಳಗೆ ನಾನು ಅದನ್ನು ಹಚ್ಚಿದ್ದೆ. ಸೊ ಅಲ್ಲಿ ಹಚ್ಚಿದ್ರಂತೂ ಭಾಳ ಅಂದ್ರೆ ಭಾಳ ಪುಣ್ಯ ಅದ, ಯಾಕಂದರೆ ಎತ್ತರದ ಸ್ಥಾನದಲ್ಲಿ ಹಚ್ಚಬೇಕಂತ ಅದನ್ನು ನಾನು ತಿರುಪತಿಗೆ ಹೋದಾಗ ಅಲ್ಲಿ ಹಚ್ಚಿ ಬಂದಿದ್ದೆ. ಯಾರ್ಯಾರಿಗೆ ಮಾಡ್ಕೊಳ್ಳಿಕ್ಕೆ ಆಗ್ತದ ಅವ್ರು ಮಾಡಿಕೊಂಡು ತಿರುಪತಿ ಅಂದರೆ ಬೆಟ್ಟದ ಮೇಲೆ ಹೋಗಿ ಹಚ್ಚಿ ಬರ್ರಿ, ವಿಶೇಷ ಫಲ ಸಿಗ್ತದ. ಸೊ ಇದನ್ನು ಯಾವಾಗ ಹಚ್ಚಬೇಕು ಅಂತ ಅಂದ್ಕೊಂಡು ಇವಾಗ ಅಮ್ಮ ಹೇಳ್ತಾರ, ಬರ್ರಿ ಕೇಳೋಣ. ಅಮ್ಮ, ಏನು ಮಾಡ್ಲಿಕತ್ತಿಯಮ್ಮ?
ಹಾಂ ಹೇಳಮ್ಮ. ಏನಿಲ್ಲಮ್ಮ, ಎಳೆ ತೆಗಿಲಿಕತ್ತೀನಿ. ವೈಕುಂಠ ಬತ್ತಿ ಮಾಡಿ ಹಚ್ಬೇಕಲ್ಲ ಈಗ.
ಹಾಂ, ಯಾವಾಗ ಹಚ್ಚಬೇಕು?
ಧಾತ್ರಿ ಹೋಮ ಅಂದ್ರೆ ಚತುರ್ದಶಿ ಮರುದಿವಸ ಇದು ಹುಣ್ಣಿಮೆ ಇರ್ತದೆ.
ಹಾಂ.
ಹುಣ್ಣಿಮೆ ದಿವಸ ಬ್ರಹ್ಮಾಂಡ ಬತ್ತಿ ಅಂತ ಹಚ್ತೀನಿ.
ಹಾಂ.
ಇದು ಚತುರ್ದಶಿ ಧಾತ್ರಿ ಹೋಮದ ದಿವಸ ನಶಿಕ್ಲೆ 5ರಿಂದ 5:30 ಒಳಗೆ ಈ ಬತ್ತಿ ಹಚ್ಬೇಕು.
ಯಾರು ಹಚ್ಚಬೇಕು ಅಂದ್ರೆ ಹೆಣ್ಮಕ್ಳು ಹಚ್ಬೇಕಾ ಅಥವಾ?
ಇಲ್ಲ, ಹೆಣ್ಮಕ್ಳು ಈ ಬತ್ತಿ ಮಾಡಬೇಕು.
ಹಾಂ.
ಮನೆ ಯಜಮಾನರಾದಂಥವ್ರು ಅಂದ್ರೆ ಪ್ರತಿಯೊಬ್ಬ ಮೆಂಬರ್ಸುನು ಮನೆಯೊಳಗೆ ಎಷ್ಟು ಜನ ಇರ್ತಾರೆ ಆ ಪ್ರತಿಯೊಬ್ಬರು ಮೆಂಬರ್ಸುನು ಅದು ಬತ್ತಿ ತೊಯ್ಸಿ ಹಿಂದಿನ ದಿವ್ಸ ರಾತ್ರಿ ತೊಯ್ಸಿಟ್ಟು ಬೆಳಗ್ಗೆ ಸ್ನಾನ ಮಾಡಿ ಮಕ್ಕಳು ಒಬ್ಬೊಬ್ಬರು ಲೇಟಾಗಿ ಏಳ್ತಿರ್ತಾರೆ.
ಹಾಂ. ಹಾಂ.
ಅದಕ್ಕೆ ಹಿಂದಿನ ದಿವ್ಸನ ಎಲ್ಲರೂ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಏರಿಸಿ ಹೂವು ಅದು ಎಲ್ಲ ಏರಿಸಿ ಮಂತ್ರಾಕ್ಷತೆ ಹಾಕಿ ಎಲ್ಲ ಮಾಡಬೇಕು.
ಹಾಂ.
ಆದ್ರೆ ಇದನ್ನು ದೀಪ ಹಚ್ಬೇಕಾದ್ರೆ ಮನೆ ಯಜಮಾನ್ರಿದ್ದವರು ಅದು ದೀಪ ಹಚ್ಚಿ ದೇವರಿಗೆ ಆರತಿ ಮಾಡಿ 5ರಿಂದ 5:30 ಒಳಗೆ ವಿಶೇಷ ಫಲ ಸಿಗ್ತದೆ.
ಹಾಂ. ಹಾಂ.
ಮನೆ ಎತ್ತರದ ಮೇಲೆ ಇಡ್ಬೇಕಂತದ ಅದು ಶಾಸ್ತ್ರ.
ಅಂದರೆ ಎತ್ತರದ ಸ್ಥಾನದಲ್ಲಿ ಇವಾಗ ಎಕ್ಸಾಂಪಲ್ ಅಂದರೆ ಹಳೆ ಮನೆಯೊಳಗೆಲ್ಲ ಇವಾಗ ಸ್ಟೇರ್ ಕೇಸ್ ಇರ್ತಿತ್ತು, ಅದ್ರ ಮೇಲೆ ಹಂಗ ಅನ್ಕೊಂಡು.
ಸ್ಥಾನದಲ್ಲಿ. ಹಂಗೆ. ಅಥವಾ ಈಗ ಬೆಂಗಳೂರಲ್ಲಿ ಅದೆಲ್ಲ ಇಲ್ಲ ಅಂದ್ರೆ ಮುಂದೊಂದು ಸ್ವಲ್ಪ ಗೇಟ್ ಇರುತ್ತಲ್ಲ, ಗೇಟ್ ಅಥವಾ ಅಷ್ಟು ಎತ್ತರದಲ್ಲಿ ಅದನ್ನು ಮನೆ ಯಜಮಾನ ಆದಂಥ ಅವ ಆರತಿ ಮಾಡಿ ಅದನ್ನು ಹೊರಗೆ ಒಯ್ದು ಇಡ್ಬೇಕು.
ಹಾಂ.
ಅದನ್ನು ವಿಶೇಷ ಫಲ ಅದ.
ಹಾಂ.
ಇದು ವೈಕುಂಠ ಬತ್ತಿ ಅಂತ ಎಲ್ಲ ಪದ್ಮ ಪುರಾಣದಾಗದ, ಎಲ್ಲದ್ರಾಗದ, ನೋಡಿರಿ, ಕೇಳಿರಿ, ಹಚ್ಚಿರಿ, ಇದರ ಫಲ ಎಲ್ಲರೂ ತಗೊಳ್ರಿ.
ಹಾಂ. ಹಾಂ, ಇವಾಗ ಅದು ವೈಕುಂಠ ಬತ್ತಿಯನ್ನು ಯಾವ ಥರ ಮಾಡಬೇಕು, ಎಷ್ಟು ಎಳಿದು ಅಂತ ಅಂದ್ಕೊಂಡು ನೋಡೋಣ ಬರ್ರಿ.
ಇದು ಈ ಥರ ಎಳೆ, ಇದು ಈ ಥರ ಎಳೆ ತಕ್ಕೋಬೇಕು.
ಎಷ್ಟು ಎಳಿದಮ್ಮ ಅದು? ಹಾಂ.
365, ಒಂದು ವರ್ಷದಲ್ಲಿ 365 ದಿವ್ಸ ಬರ್ತಾವೆ.
ಹಾಂ.
365 ದಿವ್ಸ ಬರ್ತಾವಂತ ನಾವು ದೇವರು ನೀ ಏನು ಮಾಡಿದೆಪ್ಪ ನಮಗೆ ಒಂದು ವರ್ಷದಲ್ಲಿ ನಮ್ಮನ್ನು ಯಾವ ಯಾವ ಕಿರಿಕಿರಿ ಇರ್ಲಾರ್ದ, ಅಂದ್ರೆ ಯಾವುದೇ ನಮಗೆ ಆಪತ್ತುಗಳು ಬರ್ಲಾರ್ದಂಗೆ ನೀವು ನಮ್ಮನ್ನು ಗೆಲ್ಲಿಸಿದಿ ಅನ್ನೋದಕ್ಕೇ ಇದನ್ನು ನಾವು ವೈಕುಂಠ ಬತ್ತಿ ಹಚ್ಬೇಕು.
ಆಪತ್ತುಗಳು. ಹಾಂ.
ಅದಕ್ಕೆ ಎಷ್ಟು ಎಳೆ ಹಚ್ಬೇಕು ಅಂದ್ರೆ 365 ಎಳೆ ಹಚ್ಬೇಕು. ಇದು
365 ಎಳಿ.
ಎಳೆ ಹಚ್ಬೇಕು. ಇದನ್ನು ಈ ಥರ ಗೇಣು ಮಾಡಿ ಹಚ್ಬೋದು. ಹಿಂಗೆ ಒಂದು ಗೇಣು 4 ಬಟ್ಟು, ಹಿಂಗೆ 4 ಬಟ್ಟು ಬರ್ತದೆ, ಇಷ್ಟು ಬರ್ತದೆ ಒಂದು ಗೇಣು 4 ಬಟ್ಟು ಅಂದ್ರೆ.
ಹಾಂ.
ಇಷ್ಟೀಗ ಒಂದು ಗೇಣು 4 ಬಟ್ಟು ಇಷ್ಟು ಬರ್ತದೆ.
ಇಷ್ಟು ಹಿಂಗೆ ಮಾಡಿಕೊಂಡು ಎಳೆ ಮಾಡ್ಬೋದು, ಹಿಂಗೆ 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 365 ಎಳೆ.
ಹಾಂ ಹಾಂ, ಬಟ್ ಅದು ಭಾಳ ಲೇಟ್ ಆಗ್ತದ.
ಇದು ಲೇಟ್ ಆಗ್ತದೆ, ಆಮೇಲೆ ಟೈಮ್ ಹಿಡಿತದೆ, ಎಳೆ ಕಟ್ ಆಗ್ತದೆ.
ಹಾಂ,
ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಈ ಥರ ಇದ್ದದ್ದು ಒಂದು, ಹಾಂ, ಒಂದೆಳೆ ಈ ಥರ ಇದ್ದಿದ್ದು ಒಂದು ಬುಕ್ ತೊಗೊಂಡು ಅದು ಬುಕ್ಕು ಕರೆಕ್ಟ್ ಒಂದು ಗೇಣು 4 ಬಟ್ಟಿಗ
ಒಂದು ಗೇಣು ಒಂದು ಎಳೆ ಅಲ್ಲ? ಹಾಂ ಹಾಂ
ಈ ಬುಕ್ಕಕ್ಕೆ ನಾವು ಅದನ್ನು ಸುತ್ಕೊಂಡ್ಬಿಡ್ಬೇಕು.
ಹಾಂ
ಎಷ್ಟು? 365 ಎಳೆ ಸುತ್ತಬೇಕು ನಾವು.
ಹಾಂ
365 ಎಳೆ ಸುತ್ತಿ ಅದನ್ನು ಹೆಂಗೆ ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಹಾಂ
ಹಾಂ, ಈ ಥರ ಬುಕ್ ತೊಗೊಂಡು ಈ ಥರ ಎಳೆ ಮಾಡಿ ಇಟ್ಕೊಳ್ರಿ. ಖಾಲಿ ಇದ್ದಾಗ ಈ ಥರ ನೀವು ಎಳೆ ಮಾಡಿಟ್ಕೊಂಡು ಅಂದರೆ ಮಾಡ್ಕೊಳ್ಳಿಕ್ಕೆ ಭಾಳ ಸರಳ ಆಗ್ತದೆ.
ಹಾಂ ಹಾಂ
ಈ ಥರ ನೋಟ್ಬುಕ್ ತೊಗೊಂಡು ಈಗ ಈ ಥರ ಎಳೆ ಸುತ್ಕೋಬೇಕು ನೀವು.
ಹಾಂ ಹಾಂ
ಈಗ ಒಂದು ಗೇಣು 4 ಬಟ್ಟು ಇಷ್ಟು ಅಂದರೆ ಇಷ್ಟು ಉದ್ದ ಬರ್ತದೆ.
ಹಾಂ ಹಾಂ,
ಇದು 365 ಎಳೆ ಬರ್ಬೇಕಿದು.
365 ಆಗಬೇಕು.
ಹಾಂ, 3 4 5 ಈ ಥರ 365 ಮಾಡ್ಕೊರಿ.
365. ಹಾಂ
ಈ ಥರ ಸುತ್ಕೋಬೇಕು. ಇದು 360 ಆಗ್ಯದ ಈಗ.
ಹಾಂ
61, 62, 63, 64, 65. ಒಂದು ವರ್ಷಕ್ಕೆ 365 ದಿವಸಗಳು. ಅದರಿಂದ ನಮ್ಮನ್ನು ಪಾರು ಮಾಡಿದಪ್ಪ ದೇವರೇ, ಯಾವ ವಿಘ್ನಗಳಿರ್ಲಾರ್ದು ಅಂತೇಳಿ ಅದ್ರ ಸಲುವಾಗಿ ಇದು ವೈಕುಂಠ ಬತ್ತಿ ಹಚ್ಬೇಕು. ಇಷ್ಟು ಬರ್ತದೆ 365 ಎಳೆ. ಈ ಥರ ಇದನ್ನು ಹಿಂಗಿಟ್ಟು ಹಚ್ಬೋದು, ಹಂಗಿಟ್ಟು ಹಚ್ಲಿಕ್ಕೆ ಬರ್ತದೆ.
ಹಾಂ,
ನಾನೇನು ಮಾಡಿರ್ತೀನಿ, ಈ ಥರ ಮಾಡಿರ್ತೀನಿ. ಶೇಷದೇವ್ರ ಗತೆ ಹಿಂಗೆ ಇಲ್ಲೇ ಅರ್ಶಿನ, ಎರಡು ಕಡೆ ಅರ್ಶಿನ ಕುಂಕುಮ ಹಚ್ಚಿ ಇಲ್ಲಿ ಒಂದು ಬ್ಯಾರೇದು ಬತ್ತಿ ಇಡ್ಬೇಕು. ಇಲ್ಲೇ ಅಷ್ಟದಳ ಬತ್ತಿ ಏನಾರು ಅಥವಾ ಈ ಥರ ಬತ್ತಿ. ಇದು 33 ಎಳಿದು ಬತ್ತಿದು.
ಅಧಿಕ ಮಾಸದ ಬತ್ತಿ ಅದು.
ಹಾಂ, ಇದು ಅಧಿಕ ಮಾಸದ ಬತ್ತಿ 33 ಎಳೆ ಇರ್ತದೆ. ಇದು ಈ ಥರ ಇಟ್ಟು ಮನೆ ಮೆಂಬರ್ಸ್ಗಳೆಲ್ಲ ಹಿಂದಿನ ದಿವಸ ಅದನ್ನು ಚಂದ ತೊಯ್ಸ್ಬೇಕು. ಒಣ ಇರಬಾರ್ದು ಬತ್ತಿ, ಚಂದ ತೊಯ್ಸಿ ನಿಮ್ಮ ಮನೆಯಲ್ಲಿ ಎಷ್ಟು ಮೆಂಬರ್ಸ್ ಇರ್ತೀರಿ ಎಲ್ಲರೂ ಅರ್ಶಿನ ಕುಂಕುಮ ಏರಿಸಿ ನಿಮ್ಮ ಏನೇ ಕಷ್ಟಗಳಿದ್ರೆ ಏನೇ ಎಲ್ಲ ಬೇಡ್ಕೊಂಡು ಮನೆ ಯಜಮಾನ್ರಾದಂಥವ್ರಿಗೆ ಅದನ್ನು ದೀಪ ಹಚ್ಚಲಿಕ್ಕೆ ಅವ್ರು ಹಚ್ಚಿ ಮನೆ ದೇವರಿಗೆಲ್ಲ ಆರತಿ ಮಾಡಿ ಹೊರಗೆ ತುಳಸಿ ಕಟ್ಟೆಗೆ ಆರತಿ ಮಾಡಿ ಮನೆಯ ಮೇಲ್ಗಡೆ ಇಡ್ಬೇಕಂತದ. ನಿಮ್ಗೆ ಅನುಕೂಲ ಇದ್ದವರು ಮನೆ ಮೇಲ್ಗಡೆ ಇರ್ರಿ, ಇರ್ಲಾರ್ದವರು ಮನೆ ಮುಂದೆ ಕಂಪೌಂಡ್ ಗಿಂಪೌಂಡ್ ಇರ್ತಾರಲ್ಲ ಅಲ್ಲಿ ಇಟ್ಟು ಇದು ಮಾಡಿರಿ. ಹರೇ ಶ್ರೀನಿವಾಸ.
ಅಂದರೆ ಇದು ಇವಾಗ ಒಬ್ರೊಬ್ರಿಗೆ ಮಾಡ್ಕೊಳಿಕ್ಕೆ ಆಗ್ತದ, ಇನ್ನೊಂದಿಷ್ಟು ಜನಕ್ಕೆ ಮಾಡ್ಕೊಳಿಕ್ಕೆ ಆಗಲ್ಲ. ನಿನ್ನೆ ಕೂಡ ಹಾಗೆ ಹೇಳಿದ್ರಿ. ಹಾಗಾಗಿ ಮಾಡ್ಕೊಳಿಕ್ಕೆ ಬರದೇ ಇರೋರಿಗೆ ಮಾಡ್ಕೊಡ್ತೀರಾ ಅಂತ ಅಂದ್ಕೊಂಡು ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ಯಾರ, ಮಾಡ್ಕೊಡ್ತೀರಾ?
ಹಾಂ, ಮಾಡಿಕೊಡ್ತೀವಿ. ಆದ್ರೇನು ನೀವು 2 ದಿವ್ಸ ನನಗೆ ಒಂದು ಈ ಬತ್ತಿ ಯಾವುದೇ ನಿಮಗೆ ಬತ್ತಿ ಬೇಕಾದ್ರೂ ಒಂದು ವಾರ ನನಗೆ ಹೇಳ್ಬೇಕಾಗತ್ತೆ ಅಷ್ಟೇ. ಯಾಕಂದರೆ
ಒಂದು ವಾರ ಮುಂಚೆ ನಿಮ್ಗೆ ಹೇಳ್ಬೇಕು ನಾವು, ಅಂದ್ರೆ ಮಾಡ್ಲಿಕ್ಕೆ ಟೈಮ್ ಬೇಕು ಅಂದ್ಕೊಂಡು.
ಹಾಂ ಹೌದು, ನಂಗೆ ಎಳೆ ತಗೊಳಿಕ್ಕೆ ಟೈಮ್ ಬೇಕು. ಎಷ್ಟು ಸಿಗಲ್ಲ, ಎಷ್ಟೋ
ಹೊರಗಡೆ ಈ ಬತ್ತಿ ಸಿಗಂಗಿಲ್ಲ. ಬ್ರಹ್ಮಾಂಡ ಬತ್ತಿ ಆಯಿತು, ವೈಕುಂಠ ಬತ್ತಿ ಆಯಿತು, ಮತ್ತು ನಮ್ಮ ಸಾಂಪ್ರದಾಯದೊಳಗೆ ಏನು ಬತ್ತಿಗಳು ಬಂದವ ಯಾವ ಹೊರಗಡೆ ಸಿಗಂಗಿಲ್ಲ.
ಎಲ್ಲ ಬತ್ತಿ. ಈಗ ಮುಂದೆ ಸದ್ಯ ಅಧಿಕ ಮಾಸದ ಬತ್ತಿ ಬರುತ್ತೆ, ಅದನ್ನು ಬಿಡ್ತೀನಿ ಅಧಿಕ ಮಾಸದ್ದು.
ಹೂ ಬತ್ತಿ, ಮಂಗಳಾರತಿ ಬತ್ತಿ ಬಿಟ್ಟು
ಆಮೇಲೆ ಈ ಡಿಸೆಂಬರ್ದಲ್ಲಿ ಮಾರ್ಗಶಿರ ಮಾಸ ಗುರುವಾರ ಅಂತ ಮಾಡ್ತಿರ್ತಾರೆ, ನಾನು ಮಾಡ್ತೀನಿ. ಅದರದ್ದು ಬತ್ತಿ ಇದೆ, ಅದು ಹೆಂಗೆ ಏನು ಅಂತ ಅದನ್ನು ಬಿಡ್ತೀನಿ. ಬೇಕಾದವ್ರು ತೊಗೋಬೋದು, ನಿಮ್ಗೆ ಅನುಕೂಲ ಇದ್ದವರು ಕಲೀಲಿ, ಎಲ್ಲರೂ ಕಲೀಲಿ ಅಂತ ನಾನು ಬಿಡ್ತಾ ಇದ್ದಿದ್ದು ಇದನ್ನು. ನಾನು ದುಡ್ಡಿನಗೋಸ್ಕರ ಮಾಡ್ತಾಯಿಲ್ಲ ಇದನ್ನು. ನನ್ನಿಂದ 4 ಜನಕ್ಕೆ ವಿದ್ಯೆ ಬರಲಿ, ಕಲೀಲಿ, ಅವರು ಎಲ್ಲರೂ ಹಚ್ಚಿರಿ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಒಂದು ದೀಪ, ಒಂದು ಜೊತೆ ನಾವು ದೀಪ ಹಚ್ಚಿದ್ರೆ ಅದು ನಮ್ಮದು 10 ಕುತ್ತುಗಳನ್ನು ಪಾರು ಮಾಡ್ತದೆ. ಅದ್ರಾಗ ಈ ಥರ ಬತ್ತಿ ಅಂದ್ರೆ 108 ಎಳೆ ಇರ್ತದೆ. ಇದು ಎಷ್ಟು ಕುತ್ತು ಪಾರು ಮಾಡ್ತದೆ ನೀವು ವಿಚಾರ ಮಾಡಿರಿ. ನಾವು ದುಡ್ಡಿನ ಸಲ ಮಾಡ್ತಾಯಿಲ್ಲ, ಎಲ್ಲ ಜನರಿಗೂ ಒಳ್ಳೇದಾಗ್ತಾ ಆಗಲಿ ಅಂತ ನಾನು ಇದನ್ನು ಮಾಡಿಬಿಡ್ತಾ ಇದ್ದೀನಿ. ಎಷ್ಟೋ ಜನ ಕೇಳ್ತಾರೆ, ಯಾಕಂದ್ರೆ ನಾನು ವರ್ಷ ತಿರುಪತಿಗೆ ಹೋಗ್ತೀನಿ, ಮಾಮಿ ಮಾಡಿಬಿಡ್ರಿ ಮಾಮಿ, ನಮಗೂ ಅನುಕೂಲ ಆಗ್ತದೆ ಅಂತ ಎಲ್ಲ ಜನ ಕೇಳ್ಕೊಂಡಿದ್ದಕ್ಕೆ ನಾ ಇದು ಮಾಡಿ ಹಾಕ್ತಾ ಇದ್ದೀನಿ ಅಷ್ಟೇ.
ಮಾಡಿಬಿಡ್ತಾರೆ. ಆಮೇಲೆ ಹಚ್ಚಲಿಕ್ಕೆ ಆಗ್ತಿರಲ್ಲ ಪಾಪ, ಮಾಡಬೇಕು ಅಂತ ಅಂದ್ಕೊಂಡು ಪ್ರಯತ್ನ ಮಾಡ್ತಾರ, ಬಟ್ ಅವರಿಗೆ ಮಾಡ್ಲಿಕ್ಕೆ ಬರಂಗಿಲ್ಲ.
ಎಳೆ ತಗೊಳಕ್ಕೆ ಬರಲ್ಲ ಒಬ್ಬೊಬ್ಬರಿಗೆ.
ಅಂಥವ್ರಿಗೆ ಪಾಪ ಅನುಕೂಲ ಆಗಲಿ ಅಂತ ಅಂದ್ಕೊಂಡು ಸೊ ಮಾಡಿ ಕೊಡ್ಲಿಕತ್ತಾರ. ಯಾರ್ಯಾರಿಗೆ ಆ ಬ್ರಹ್ಮಾಂಡ ಬತ್ತಿ ಬೇಕು, ವೈಕುಂಠ ಬತ್ತಿ ಬೇಕು, ಅವರು ಒಂದೊಂದು ವಾರ ಟೈಮ್ ಕೊಡ್ರಿ. ಸೊ ಮಾಡಿ ನಿಮ್ಗೆ ತಲುಪಿಸ್ತಾರ. ಹರೇ ಶ್ರೀನಿವಾಸ. ಮತ್ತು ನಾನು ನನ್ನ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೇನೆ.